ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ಈ ಮುದ್ರೆ ವ್ಯಾನ ಮುದ್ರೆ. ಯಾವ ರೀತಿ ವ್ಯಾನ ಮುದ್ರೆಯನ್ನ ಮಾಡೋದು ನೋಡಿ. ನಿಮ್ಮ ಹೆಬ್ಬೆರಳಿಗೆ ತೋರ್ಬೆರಳು ಮತ್ತೆ ಮಧ್ಯದ ಬೆರಳು ಎರಡನ್ನೂ ಜಾಯಿನ್ ಮಾಡಬೇಕು. ಇದು ವ್ಯಾನ ಮುದ್ರೆ. ವ್ಯಾನವಾಯು ನಮ್ಮ ಇಡೀ ದೇಹವನ್ನ ಸಂಚಾರ ಮಾಡುತ್ತೆ ಸ್ನೇಹಿತರೆ. ಪಂಚವಾಯುಗಳಿದೆ, ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಇದು ವ್ಯಾನವಾಯು, ಇದು ನಮ್ಮ ಇಡೀ ದೇಹವನ್ನ ಸಂಚರಿಸುತ್ತೆ ಅಂತಾನೆ ಹೇಳ್ಬೋದು. ವ್ಯಾನ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಏನೆಲ್ಲ ಪ್ರಯೋಜನ ಸಿಗುತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ಬಿ ಪಿ ಸಮಸ್ಯೆ ಇರೋರು ಇದನ್ನ ಪ್ರಾಕ್ಟೀಸ್ ಮಾಡಿ, ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡಿ. ಅಥವಾ ಬಿ ಪಿ ಬಂದ್ಬಿಡ್ಬೋದು ಅಂತ ಕೂಡ ಯೋಚನೆ ಮಾಡ್ತಿರ್ತಾರಲ್ವಾ, ಅವರು ಪ್ರಾಕ್ಟೀಸ್ ಮಾಡಿ, ಬಿ ಪಿ ಸಮಸ್ಯೆ ಬರೋದೇ ಇಲ್ಲ. ಯಾರಿಗೆ ಅಧಿಕ ರಕ್ತದೊತ್ತಡ ಇದೆ, ಯಾರಿಗೆ ಕಡಿಮೆ ರಕ್ತದೊತ್ತಡ ಇದೆ, ಇಬ್ರು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಿಮ್ಮ ಬಿ ಪಿಯನ್ನ ಇದು ನಿಯಂತ್ರಣಕ್ಕೆ ತರುತ್ತೆ. ಈಗಾಗಲೇ ಮಾತ್ರೆ ತಗೊಳ್ತಾ ಇದ್ದೀನಿ, ಬಿ ಪಿ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂದ್ರೆ ಡೈಲಿ ಪ್ರಾಕ್ಟೀಸ್ ಮಾಡಿ, ನಲ್ವತ್ತೈದು ನಿಮಿಷ ಪ್ರಾಕ್ಟೀಸ್ ಮಾಡಿ. ಒಂದೇ ಸಲ ನಲ್ವತ್ತೈದು ನಿಮಿಷ ಕೂತ್ಕೊಂಡು ಮಾಡ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಬೆಳಗ್ಗೆ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ, ಮಧ್ಯಾಹ್ನ ಹದಿನೈದು ನಿಮಿಷ, ಸಂಜೆ ಹದಿನೈದು ನಿಮಿಷ ಅಥವಾ ರಾತ್ರಿ ಹದಿನೈದು ನಿಮಿಷ, ಈ ರೀತಿ ಮೂರ್ ಭಾಗ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಪ್ರಯೋಜನ ಸಿಗುತ್ತೆ ಸ್ನೇಹಿತರೆ. ಬಿ ಪಿ ಸಮಸ್ಯೆ ಇರೋರು ಮಿಸ್ ಮಾಡದೆ ಮಾಡಿ, ಖಂಡಿತ ಒಳ್ಳೆ ಪ್ರಯೋಜನ ಸಿಗುತ್ತೆ. ಜೊತೆಗೆ ಇನ್ನೇನೆಲ್ಲ ಇದರಿಂದ ಪ್ರಯೋಜನ ಸಿಗುತ್ತೆ? ತಲೆ ಭಾರ, ತಲೆ ದಿಮ್ ಅಂತಿರತ್ತೆ, ಬ್ರೈನ್ ಫಾಗ್ ಅನ್ಸ್ತಿರತ್ತೆ. ಸೊ ಈ ರೀತಿ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ಅಧಿಕ ಬೆವರು, ತುಂಬಾ ಬೆವರ್ತಾ ಇರ್ತಾರೆ, ಅಥವಾ ಹ್ಮ್ ತುಂಬಾ ರಕ್ತಸ್ರಾವ ಆಗ್ತಿರತ್ತೆ ಮಹಿಳೆಯರಲ್ಲಿ, ಮುಟ್ಟಿನ ದಿನಗಳಲ್ಲಿ ತುಂಬಾ ರಕ್ತಸ್ರಾವ ಆಗತ್ತಲ್ಲ, ಅವಾಗ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು, ರಕ್ತಸ್ರಾವ ಕಡಿಮೆ ಆಗತ್ತೆ. ಆ ಜೊತೆಗೆ ಅತಿ ಮೂತ್ರ ವಿಸರ್ಜನೆ ಮಾಡ್ತಿರ್ತಾರೆ, ತುಂಬಾ ಅಧಿಕ ಮೂತ್ರ ವಿಸರ್ಜನೆ ಮಾಡ್ತಿರ್ತಾರೆ, ಪದೇ ಪದೇ ಯೂರಿನ್ ಪಾಸ್ ಮಾಡ್ತಿರ್ತಾರೆ, ಅದನ್ನ ಕೂಡ ನಿಯಂತ್ರಣಕ್ಕೆ ತರತ್ತೆ. ತುಂಬಾ ಬಾಯಲ್ಲಿ ಜೊಲ್ಲು ಬರ್ತಾ ಇರತ್ತೆ, ಅದನ್ನ ಕೂಡ ಇದು ನಿಯಂತ್ರಣ ಮಾಡುತ್ತೆ. ಜೊತೆಗೆ ಈ ಒಂದು ವ್ಯಾನ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ, ಚೈತನ್ಯ ಕೂಡ ಸಿಗತ್ತೆ. ಎಷ್ಟೊಂದ್ಸಲ ನಮ್ಮ ದೇಹದಲ್ಲಿ ಏನಿದೆ ಶಕ್ತಿ, ಅದಕ್ಕಿಂತ ಜಾಸ್ತಿ ನಾವು ನಮ್ಮ ದೇಹಕ್ಕೆ ಒತ್ತಡವನ್ನ ಕೊಟ್ಟು ಕೆಲಸ ಮಾಡ್ಬಿಟ್ಟಿರ್ತೀವಿ. ನಮ್ಮ ದೇಹದಲ್ಲಿ ಏನ್ ಶಕ್ತಿ ಇದೆ ಅದ್ರ ಅರ್ಧದಷ್ಟು ಮಾತ್ರ ನಾವು ಕೆಲಸ ಮಾಡ್ಬೇಕು. ಎಷ್ಟೊಂದ್ಸಲ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿ ಟಯರ್ಡ್ ಆಗ್ಬಿಟ್ಟಿರ್ತೀವಿ. ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಇನ್ನು ಹೊರಗಡೆ ಎಲ್ಲೋ ಓಡಾಡ್ತಿದ್ದೀರಾ, ತುಂಬಾ ಬಿಸಿಲಿದೆ, ತಡೆಯೋದಕ್ಕಾಗ್ತಿಲ್ಲ ಬಿಸಿಲನ್ನ, ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಹಾಕೊಂಡು ಓಡಾಡಿದ್ರೆ ಖಂಡಿತವಾಗ್ಲೂ ಆ ಬಿಸಿಲಿನ ಒಂದು ತಾಪವನ್ನ ಇದು ಕಡಿಮೆ ಮಾಡತ್ತೆ. ಹಾಗೆ ಶರೀರದಲ್ಲಿ ವಾತ ಪ್ರಕೋಪದಿಂದ ನೋವು ಉಂಟಾಗಿರುತ್ತೆ, ವಾತದಿಂದ ತುಂಬಾ ಪೇಯ್ನ್ ಆಗ್ತಿರುತ್ತೆ ಬಾಡಿ, ಅದನ್ನ ಕೂಡ ಇದು ನಿವಾರಣೆ ಮಾಡುತ್ತೆ. ಕೆಲವರು ಯಾವಾಗ್ಲೂ ತುಂಬಾ ಆ, ತುಂಬಾ ನಿದ್ರೆ ಅಥವಾ ತುಂಬಾ ತಲೆಭಾರ ಅಂತಿರ್ತಾರೆ, ಅಂಥವ್ರು ಕೂಡ ಇದನ್ನ ಬೆಡ್ಡಲ್ಲೇ ಕೂಡ ಮಲಗಿದಾಗ್ಲೇ ಕೂಡ ಇದನ್ನ ನೀವು ಒಂದ್ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡ್ಬಿಟ್ರೆ ಸಾಕು, ತಲೆಭಾರ ಎಲ್ಲ ಹೊರಟೋಗ್ಬಿಡತ್ತೆ. ಜೊತೆಗೆ ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಇದು ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು. ಮತ್ತೆ ಅವಾಗ್ಲೇ ನಾನು ಹೇಳ್ದೆ ಬಿ ಪಿಯನ್ನ ನಿಯಂತ್ರಣಕ್ಕೆ ತರತ್ತೆ ಅಂತ. ಬಿ ಪಿ ಯಾಕೆ ಬರುತ್ತೆ? ಬಿ ಪಿ ಸಮಸ್ಯೆ, ಹೈ ಬಿ ಪಿ ಇರ್ಬೋದು, ಲೋ ಬಿ ಪಿ ಇರ್ಬೋದು, ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಿರ್ತೀವಿ, ತುಂಬಾ ಯೋಚನೆ ಮಾಡ್ತಿರ್ತೀವಿ, ಮಾನಸಿಕವಾಗಿ ಕೊರಗ್ತಾ ಇರ್ತೀವಿ, ಈ ಎಲ್ಲಾ ಸಮಸ್ಯೆಗಳಿಂದ ಬಿ ಪಿ ಬರುತ್ತೆ.
ಸೊ ಈ ಮುದ್ರೆಯನ್ನ ಮಾಡೋದ್ರಿಂದ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ, ನಮ್ಮ ಮಾನಸಿಕ ಆರೋಗ್ಯ ಕೂಡ ವೃದ್ಧಿಯಾಗತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ. ಈಗಂತೂ ತುಂಬಾ ಜನ ಸ್ಟ್ರೆಸ್ಸು, ಪ್ಯಾನಿಕ್ ಅಟ್ಯಾಕ್ಸು, ಅದರಿಂದ ಬ್ರೈನ್ ಫಾಗ್ ಉಂಟಾಗ್ತಿರತ್ತೆ, ಸೊ ಡೈಜೆಷನ್ ಆಗ್ತಿರೋದಿಲ್ಲ, ಈ ಸಮಸ್ಯೆ ಎಲ್ಲ ಇರುತ್ತಲ್ಲ, ಅಂಥವ್ರು ವ್ಯಾನ ಮುದ್ರೆಯನ್ನ ಅಭ್ಯಾಸ ಮಾಡಿ ನೋಡಿ. ಈ ರೀತಿ ಈ ಮುದ್ರೆಯನ್ನ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಅಭ್ಯಾಸ ಮಾಡ್ಬೇಕು. ನೋಡಿ, ಇದು ಪ್ರಾಣ ಮುದ್ರೆ. ನಿಮ್ಮ ಹೆಬ್ಬೆರಳಿಗೆ ಪೃಥ್ವಿ ತತ್ವ, ವರುಣ ತತ್ವ, ನೋಡಿ ಜಲತತ್ವ, ಅಂದ್ರೆ ಉಂಗುರದ ಬೆರಳು, ಕಿರುಬೆರಳು ಮತ್ತೆ ಹೆಬ್ಬೆರಳು, ಇದಿಷ್ಟನ್ನು ಜಾಯಿನ್ ಮಾಡಿದ್ರೆ ಏನು ಆ, ಪ್ರಾಣ ಮುದ್ರೆ ಆಗತ್ತೆ. ಅರ್ಧ ಗಂಟೆ ನೀವು ವ್ಯಾನ ಮುದ್ರೆಯನ್ನ ಮಾಡಿದ್ರಿ ಅಂದ್ರೆ ಅಟ್ಲೀಸ್ಟ್ ಒಂದು ಐದು ನಿಮಿಷನಾದ್ರೂ ನೀವು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಅದು ಒಂದು ಕಾಲ್ ಗಂಟೆ ಮಾಡ್ತೀರಾ ಅಂದ್ರೆ ಒಂದ್ ಎರಡು ನಿಮಿಷನಾದ್ರೂ ನೀವು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಅಂದ್ರೆ ಯಾವುದೇ ಚಿಕಿತ್ಸಕ ಮುದ್ರೆಗಳನ್ನ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಯಾವುದೇ ಮುದ್ರೆಯನ್ನ ಮಾಡಿದ್ಮೇಲೆ ಪ್ರಾಣ ಮುದ್ರೆಯನ್ನ ಮಾಡಿ, ನೀವೇನ್ ಮೊದಲು ಮುದ್ರೆಯನ್ನ ಮಾಡ್ತಿರ್ತೀರಾ ಮಾಡಿರ್ತೀರಾ ಅದರಿಂದ ಸಿಗಬಹುದಾದಂತಹ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ವ್ಯಾನ ಮುದ್ರೆಯನ್ನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಹೇಳಿದೀನಿ. ಪ್ರಾಕ್ಟೀಸ್ ಮಾಡಿ, ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. High B P, low B P ಸಮಸ್ಯೆ ಇರೋರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. Thank you.